Like ಮಾಡಿ, ಶೇರ್ ಮಾಡಿ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel Lishal's Lifestyle. ಇವತ್ತಿನ ವಿಡಿಯೋ ಬಂದು ಒಂದು ಇನ್ಫಾರ್ಮೇಟಿವ್ ವಿಡಿಯೋ. ಜುಲೈ 26, 1974ರಲ್ಲಿ ತುಂಬ ದೊಡ್ಡ ನೆರೆ ಬಂದಿತ್ತು ಈ ಬಂಟ್ವಾಳದಲ್ಲಿ. ಸೊ ಮೊನ್ನೆ ಜುಲೈ 26ಕ್ಕೆ 50 ಇಯರ್ಸ್ ಆಯಿತು, 50 ವರ್ಷ ಆಯಿತು. ಆದರೆ 74ರಲ್ಲಿ ಆದ ದೊಡ್ಡ ನೆರೆಯ ಅನುಭವವನ್ನು ನಮ್ಮ ದೊಡ್ಡಪ್ಪ ನೋಡಿದ್ದಾರೆ. ಸೊ ಅವರಿಂದ ಕೇಳ್ಕೊಳ್ಳೋಣ, ಆ ಸಮಯದಲ್ಲಿ ಅವರ ಸಿಚುವೇಶನ್ ಎಲ್ಲ ಹೇಗಿತ್ತು ಮತ್ತು ಅವರಿಗಾದ ಅನುಭವವನ್ನು ನಾವು ತಿಳ್ಕೊಳ್ಳೋಣ.
ನಮಸ್ಕಾರ ಎಲ್ಲರಿಗೂ. 50 ವರ್ಷ ಮುಂಚೆ ನೆರೆ ಬಂದದ್ದು ತುಂಬ ಜನರಿಗೆ ನುಕ್ಸಾನಾಗಿದೆ, ನಷ್ಟ ಆಗಿದೆ. ಆ ವೇಳೆಯಲ್ಲಿ ನಾನು ಪಾಣೆಮಂಗಳೂರಿನಲ್ಲಿ ಸುಣ್ಣದ ಗೂಡಿನ ಬಳಿ ಅಲ್ಲಿ ಕೆಲಸ ಮಾಡುತ್ತಿದ್ದೆ. 9 ಗಂಟೆ ತನಕ ಏನೂ ಇಲ್ಲ. 9 ಗಂಟೆ ನಂತರ ಅಲ್ಲಿ ನಾವು ಇಬ್ಬರು ಕೆಲಸ ಮಾಡುವಾಗ ನನ್ನ ಕೂಲಿ ಕೆಲಸವನಿಗೆ ಹೇಳಿದ್ದೇನೆ, ಕಲ್ಲು ಸ್ವಲ್ಪ ದೂರ ಉಂಟು, ಅದು ಹೊರತುಕೊಂಡು ಬಾ, ನಾನು ಸ್ವಲ್ಪ ನಿನಗೆ ಹೆಲ್ಪ್ ಮಾಡ್ತೇನೆ ಸಿಮೆಂಟೆಲ್ಲ, ಇಲ್ಲದೆ ಸಾಯಂಕಾಲ ಕಂತ್ರಾಟದವನು ಬಂದು ನಮಗೆ ಜೋರು ಮಾಡ್ತಾನೆ, ಕೆಲಸ ಏನಾಗೋದಿಲ್ಲ ಅಂತ. ಅದಕ್ಕೆ ನಾನು ಸಿಮೆಂಟೆಲ್ಲ ರೆಡಿ ಮಾಡುವಾಗ ಹಿಂದಿನಿಂದ ನೀರು ಬಂತು, ಸಮುದ್ರ ಹಾಗೆ ನೀರು ಬಂತು. ನಾವು ಅದು ಎಲ್ಲ ಬಿಟ್ಟು ಮನೆಗೆ ಬರೋಣ ಅಂತ ಪಾಣೆಮಂಗಳೂರು ಸಂಕದ ಮೇಲೆ ಒಂದು 6 ಇಂಚು ನೀರಿತ್ತು ಆ ಹೊತ್ತಿನಲ್ಲಿ. ಬಂಟ್ವಾಳಕ್ಕೆ ಹೇಗೆ ಬರುವುದು? ನಾನು ಬೀಸು ರೋಡಿಗೆ ಹೋದೆ. ಬೀಸು ರೋಡಿಂದ ಗುಡ್ಡೆಗೆ, ಮೈರ್ನಬಾದ ಗುಡ್ಡೆ ಉಂಟು, ಅಲ್ಲಿ ಹೋಗಿ ಅದರ ನಂತರ ನಾನು ಮನೆಗೆ ಗುಡ್ಡೆಯಿಂದ ಮನೆಗೆ ಬಂದೆ. ಇಲ್ಲಿ ಬರುವಾಗ ಪರಿಸ್ಥಿತಿ ತುಂಬ ಕೆಟ್ಟದಾಯಿತು. ಇಟ್ಟಿಗೆದ ಗೋಡೆ ಎಲ್ಲ ಕಡೆಯಲ್ಲಿ ಮನೆ ಬಿದ್ದು ನಷ್ಟವಾಯಿತು. ಆ ವೇಳೆಯಲ್ಲಿ ನಾನು ಮನೆಯಲ್ಲಿ ನನ್ನ ತಂದೆಗೆ ಹೇಳಿದ್ದೇನೆ, ನಾವು ಕೂಡ ಎಲ್ಲಿಗೆ ಹೋಗುವುದೀಗ ಈ ಮಳೆಗಾಲದಲ್ಲಿ, ಇಲ್ಲಿ ನೆರೆ ಬರ್ತಾ ಇದೆ, ಏನು ಮಾಡುವುದು? ಅದು ಏನೇ ಆಗಲಿ ಏನು ಮಾಡುವುದು, ಎಲ್ಲಿ ಹೋಗುದು, ಮಳೆ ಬರ್ತದೆ, ಎಲ್ಲಿ ಹೋಗುದು ಹೇಳ್ತಾರೆ ತಂದೆ. ಅದಕ್ಕೆ ನಾನು ರಾತ್ರಿಯಲ್ಲಿ ತುಂಬ ನಾವು ಮಕ್ಕಳ ಹಾಗೆ ಇದ್ದೆವು, ಎಲ್ಲರೂ ಹೋಗಿ ಅಲ್ಲಿ ಎಷ್ಟು ಇಳಿದೆ ನೀರು ಅಂತ ಕಲ್ಲು ಇಟ್ಟು ನಾವು ಬರುವುದು. ಬೆಳಿಗ್ಗೆ ಆಗುವಾಗ ಎಲ್ಲ ನೀರು ತೋಡಿನ ಒಳಗೆ ಇತ್ತು.
ದೊಡ್ಡಪ್ಪ, ನಿಮ್ಗೆ ಆಗ ಎಷ್ಟು ವಯಸ್ಸಾಗಿತ್ತು?
ನನಗೆ 27 ವಯಸ್ಸಾಯಿತು.
ಅದು ನೆರೆ ಎಷ್ಟು ದಿನ ತನಕ ಇತ್ತು?
ಮೊದಲ ದಿನ ಬಂತು, ಮರುದಿನ ಇಳಿದು ಹೋಯಿತು ಬೆಳಗ್ಗೆ.
ಒಂದೇ ದಿನ ಇತ್ತು.
ಒಂದೇ ದಿನ. ಆ ಇಳಿದು ಹೋದ ನಂತರ ನಾನು ಪೇಂಟೆಗೆ ಹೋದೆ. ಪೇಂಟೆಯಲ್ಲಿ ಎಲ್ಲ ಅವಸ್ಥೆ ಎಲ್ಲ ನೋಡುವಾಗ ತುಂಬ ಗಂಭೀರವಾಗಿತ್ತು. ಅಂಗಡಿಗಳೆಲ್ಲ ನೀರು ನುಗ್ಗಿ ಎಲ್ಲ ನಷ್ಟವಾಗಿತ್ತು. ಅದನ್ನೆಲ್ಲ ನೋಡಿಕೊಂಡು ನಾವು ಬಂದೆ. ಆ ದಿವಸ ಕೂಡ ಮಳೆ ಇತ್ತು, ಗಾಳಿ ಇರಲಿಲ್ಲ.
ತುಂಬ ಕಷ್ಟ ಆಗಿತ್ತು ಆವಾಗಲ್ಲ.
ಜನರಿಗೆ ತುಂಬ ಕಷ್ಟವಾಗಿತ್ತು.
ಹೌದು, ಎಲ್ಲರೂ ಆಗ ಬಡವರಲ್ಲ, ಅಷ್ಟು ಶ್ರೀಮಂತರಂತ ಯಾರು ಇರಲಿಲ್ಲ.
ಯಾರಿಲ್ಲ.
ಹೌದು. ಅದೀಗ ನೆರೆ ಎಲ್ಲ ಹೇಗೆ ಬರುದು ಅಂತ ಅಂದ್ರೆ?
ನೆರೆ ಈಗ ಅಲ್ಲ, ಮುಂಚಿನ ಕಾಲದಲ್ಲಿ ಕೂಡ ನೆರೆ ಇತ್ತು, ಮಳೆ ಇತ್ತು. ಆ ಹೊತ್ತಿನಲ್ಲಿ ಶಾಲೆಗೆ ನಾವು ಹೋಗ್ತಿದ್ದು ಗುಡ್ಡದಿಂದ. ಆ ಹೊತ್ತಿನಲ್ಲಿ ನಮಗೆ ರಜೆ ಇಲ್ಲ, ಯೂನಿಫಾರ್ಮ್ ಇಲ್ಲ. ಒಂದು ಶರ್ಟು ಮಾತ್ರ, ಒಂದು
ಚಡ್ಡಿ.
ಚಡ್ಡಿ ಇತ್ತು ಅಷ್ಟೇ.
ಹ್ಮ್.
ಅದನ್ನೇ ಒಣಗಿಸಬೇಕು, ಅದನ್ನೇ ನಾವು ಉಟ್ಟುಕೊಂಡು ನಾವು ಹೋಗುತ್ತಿತ್ತು. ನಮಗೆ ಯಾವ ರಜೆ ಕೊಡುವುದಿಲ್ಲ, ರಜೆ ಇಲ್ಲ. ಆ ಮಳೆಗಾಲದಲ್ಲಿ ಇದಕ್ಕಿಂತ ಜಾಸ್ತಿ ಗಾಳಿ ಇರಲಿಲ್ಲ, ಆದರೆ ಮಳೆ ಇತ್ತು.
ಹ್ಮ್ ಹ್ಮ್ ಹೌದು. ಆದ್ರೆ ಚೇಂಜ್ ಮಾಡ್ಲಿಕ್ಕೆಲ್ಲ ಬಟ್ಟೆ ಇರ್ಲಿಲ್ಲ, ಕೊಡೆ ಇರ್ಲಿಲ್ಲ.
ಇಲ್ಲ ಇಲ್ಲ, ನಾವು ಆತ ಕಷ್ಟ, ರಜೆ ಇಲ್ಲ, ಏನಿಲ್ಲ.
ಹೌದು, ಅದೇ. ಹಾ, ರಜೆ ಇಲ್ಲ, ಹೌದು, ಅದೊಂದು ಮೇನ್ ಈಗ ಎಲ್ಲರಿಗೂ ರಜೆ ರಜೆ ಅಂತ.
ಹಾಂ, ರಜೆ ಇಲ್ಲ. ಹಾಂ, ಈಗ ಸ್ವಲ್ಪ ಇದಾದರೆ ರಜೆ ಕೊಡ್ತಾರೆ, ಭಯ ಆಗ್ತದೆ.
ಹೌದು
ಮುಂಚೆ ಭಯ ಇರಲಿಲ್ಲ, ಅಷ್ಟೊಂದು ಭಯ ಇರಲಿಲ್ಲ.
ಹೌದು, ಎಲ್ರು ಒಟ್ಟಿಗೆ ಹೋಗ್ತಿದ್ರಿ ಶಾಲೆಗೆಲ್ಲ.
ಹಾಂ, ಹೌದು. ಮತ್ತು ಈಗ ನೆರೆ ಬರ್ತದೆ, ಅದು ಹೇಗೆ ಅಂದರೆ ನೀರು ನಿಲ್ಲುವ ಸ್ಥಳದಲ್ಲಿ ಮನೆ ಆಯಿತು, ಗೋಡನ್ ಆಯಿತು, ರೋಡ್ ಆಯಿತು, ಒಂದಲ್ಲ ಎರಡು ನಾಲ್ಕು ಮಾಡಿ ತೊಂದರೆ ಇಲ್ಲ.
ಹೌದು.
ನೀರು ಹೇಳ್ತದೆ ಏನೆಂದರೆ ನನ್ನ ಹೋಗುವ ಸ್ಥಳ ನಾನು ತೆಕ್ಕೊಳ್ತೇನೆ ಅಷ್ಟೇ. ನೀರಿದ್ದು ಅದು ಬಿಡುವುದಿಲ್ಲ.
ಹ್ಮ್.
ಕಾಂಕ್ರೀಟ್ ಆದರೆ ಕೂಡ ಬಿಡುವುದಿಲ್ಲ. ಏನು ಮಾಡಲಿಕ್ಕೆ ಆಗುತ್ತೆ? ಕೆಲವು ಜನರಿಗೆ ಮನೆ ಕಟ್ಟಲಿಕ್ಕೆ ಗೊತ್ತಿಲ್ಲ ಅವರಿಗೆ. ಈ ನೀರು ಬರ್ತದೆ ಎಂದು ಮಾರಿದವರು ಮಾರಿದ್ದಾರೆ, ಅವ್ರಿಗೆ ಹಣ ಆಯಿತು. ಕಷ್ಟದವರು ಮನೆ ಕಟ್ಟಿದ್ದಾರೆ, ಅಲ್ಲಿ ನೀರು ಬರ್ತದೆ, ಎಲ್ಲಿ ಹೋಗುದು ಅವರು?
ಹೌದು.
ಮಕ್ಕಳನ್ನು ಹಿಡಿದು. ಅದೇ ಪರಿಸ್ಥಿತಿಯಲ್ಲಿ ಸ್ವಲ್ಪ ಇದಾಗಿದೆ.
ಸೊ ಅದ್ರ ಬಗ್ಗೆ ಆಯ್ತು. ಈಗ ವಯನಾಡಲ್ಲಿ ಈ ಗುಡ್ಡ ಎಲ್ಲ ಕುಸಿತ ಆಗ್ತಿದೆ, ಅದೆಲ್ಲ ಹೇಗೆ ಆಗ್ತದಂತ ನಿಮ್ಗೆ?
ಅದು ಹೇಗೆ ಆಗ್ತದೆ ಅಂದರೆ, ನಾವು ನಡೆಯುವಾಗ ನಮಗೆ ಬೆರಳಿಗೆ ಒಂದು ಕಲ್ಲು ತಾಗ್ತದೆ, ನಮ್ಮ ಇಡೀ ಶರೀರಕ್ಕೆ ನಮಗೆ ನೋವಾಗ್ತದೆ ಅಲ್ಲ.
ಹ್ಮ್ ಹ್ಮ್
ಅದೇ ರೀತಿ ಗುಡ್ಡೆ ಕುಸಿದು ಬರುವಾಗ ಗುಡ್ಡೆಗೆ ನೋವು ಮಾಡಿದರೆ ಹಾಗೆ ಆಗುವುದು. ಎರಡನೇ ಎಂದರೆ ನೀರಿನ ಅಂಶ ಗುಡ್ಡ ಮೇಲೆ ಇರುವುದರಿಂದ ಕಲೆಕ್ಷನ್ ಉಂಟು ನೀರಿದ್ದು, ಅದು ಎಲ್ಲ ಕಟ್ಟಾಗ್ತದೆ.
ಹ್ಮ್ ಹ್ಮ್
ಆ ರೀತಿಯಿಂದ ಗುಡ್ಡ ಕುಸಿದು ಬೀಳ್ತದೆ. ದೇವರು ಭೂಮಿಯಲ್ಲಿ ಗುಡ್ಡೆ ಮಾಡಿದ್ದಾರೆ, ಕಾಡು ಗಿಡ ಎಲ್ಲ ಮಾಡಿದ್ದಾರೆ. ಜನರು ಎಲ್ಲ ನಾಶ ನಾಶ ಮಾಡಿ ಎಲ್ಲ ಮಾರ್ಗ ಮಾರ್ಗ ಮಾಡಿದ್ದಾರೆ. ತಲೆಯಲ್ಲಿ ಎಷ್ಟು ದುನ್ನ ಇಟ್ಟರೆ ಗುಡ್ಡದ ಮೇಲೆ ತರಕಾರಿ ಮಾಡಲಿ, ಬಿಲ್ಡಿಂಗ್ ಕಟ್ಟಲಿ, ಕಾಲೇಜು ಕಟ್ಟಲಿ, ಏನು ತೊಂದರೆ ಇಲ್ಲ.
ಹ್ಮ್ ಆದರೆ
ಆದರೆ ಕೆಳಗೆ ಮಾರ್ಗ ಮಾಡುವುದು, ಅದನ್ನು ತೆಗೆಯುವುದು, ಅದರಿಂದ ಕಾರಣ ಆಗ್ತದೆ, ಎಲ್ಲ ನಷ್ಟ ಗಿಷ್ಟ ಆಗ್ತದೆ.
ಹೌದು. ಅದೇ ಅದರ ಬುಡಕ್ಕೆನೆ ನಾವು ಪೆಟ್ಟು ಮಾಡಿದ್ರೆ ಮೇಲೆ ಹೇಗೆ ಹೇಳುದಾ?
ಹಾಂ, ಅದಕ್ಕೆ ನಾನು ಎಕ್ಸಾಂಪಲ್ ಹೇಳ್ತೇನೆ, ನಮ್ಮ ನಡೆಯುವಾಗ ಕಾಲಿಗೆ ಬೆರಳಿಗೆ ಒಂದು ಕಲ್ಲು ತಾಗಿದರೆ ನಮಗೆ ಇಡೀ ಶರೀರ ನೋವಾಗ್ತದೆ.
ಹೌದು.
ನಮ್ಮ ತಲೆಯ ಮೇಲೆ ಎಷ್ಟು ಕಿಲೋ ಇಟ್ಟರೆ, ಎಷ್ಟು 50 ಕಿಲೋ 60 ಕಿಲೋ ಇಟ್ಟರೆ ಕೂಡ ನಾವು ಹೊರತುಕೊಂಡು ಹೋಗ್ತೇವೆ.
ಹ್ಮ್.
ಅದೇ ರೀತಿ ಗುಡ್ಡಗಳು ಎಷ್ಟು ಮೇಲೆ ಇದು ಮಾಡಿದರೆ ಕೂಡ, ಅಲ್ಲಿ ತರಕಾರಿ ಎಲ್ಲ ಮಾಡಿದರೆ ಏನು ತೊಂದರೆ ಇಲ್ಲ.
ಹ್ಮ್.
ಕಾಲೇಜು ಕಟ್ಟಿದರೆ ಏನು ತೊಂದರೆ ಇಲ್ಲ. ಕೆಳಗೆ ಮಾರ್ಗ ಅದನ್ನು ಅಗೆಯುವುದು, JCBಯಿಂದ ಕಡೆಯುವುದು, ಅದು ಎಲ್ಲ ನಷ್ಟ.
ಅದರಿಂದಾನೇ ಗುಡ್ಡ ಕುಸಿತ ಎಲ್ಲ ಆಗುದು.
ಅದರಿಂದಲೇ ಗುಡ್ಡ ಕುಸಿತದೆ.
ಹೌದು.
ನಾವು ನಮ್ಮ ಅಂಗಳದಲ್ಲಿ ಒಂದು ಟಿಪ್ಪರ್ ಮಣ್ಣನ್ನು ಹಾಕೋಣ ಮಳೆಗಾಲದಲ್ಲಿ, ಹಾಗೇ ಇರ್ತದೆ 2 ವರ್ಷ 3 ವರ್ಷ ಹಾಗೇ ಇರ್ತದೆ, ಸ್ವಲ್ಪ ಸ್ವಲ್ಪ ಕರಗಿ ಹೋಗ್ತದೆ ಅಷ್ಟೇ. ಅದು 2 ವರ್ಷ ನಂತರ ನಾವು ಒಂದು ಹಾರೆ ಇಲ್ಲಾಂದರೆ 2 ಹಾರೆ ಆ ಮಣ್ಣನ್ನು ತೆಗೆಯುವ, ಅದು ಏನಾಗ್ತದೆ, ಕುಸಿದು ಎಲ್ಲ ಕಡೆ ಹೋಗ್ತದೆ. ಅದೇ ರೀತಿ ಪರ್ವತ ಗುಡ್ಡಗಳು. ದೇವರು ಈ ಭೂಮಿಯನ್ನು ಸೃಷ್ಟಿ ಮಾಡುವಾಗ ಗಿಡ ಮರಗಳನ್ನು ಗುಡ್ಡೆಗಳನ್ನು ಎಲ್ಲ ಸೃಷ್ಟಿ ಮಾಡಿದ್ದಾರೆ. ಯಾರಿಗೆ? ನಮಗೋಸ್ಕರ. ಅದನ್ನು ನಾವು ನಾಶ ನಾಶ ಮಾಡಿ ಬಂದರೆ ಇದಕ್ಕಿಂತ ಜಾಸ್ತಿ ಕಷ್ಟ ಬರಲಿಕ್ಕೆ ಉಂಟು. ಅದನ್ನು ಆ ಭೂಮಿಗೆಲ್ಲ ಜನರಿಗೆ ಬೇಕು ಅದು. ಏಕೆಂದರೆ ಮುಖ್ಯವಾದ ವಿಷಯ ಅಷ್ಟೇ.
ದೊಡ್ಡಪ್ಪ, ನಿಮಗೆ thank you, ನಿಮ್ಮ ಅನುಭವವನ್ನು ನಮಗೆಲ್ಲರಿಗೂ ತಿಳಿಸಿಕೊಟ್ಟದಕ್ಕೆ. ಈಗ ನಾನು ಮತ್ತೆ ನನ್ನ ಅಪ್ಪ ಹೊರಟ್ವಿ ಬಂಟ್ವಾಳ ಪೇಟೆಗೆ. ಅಲ್ಲಿ ನೇತ್ರಾವತಿ ನದಿ ಉಂಟಲ್ಲ, ಅದನ್ನು ನಿಮಗೆ ತೋರಿಸುವ ಅಂತ. ಈಗ ಅಷ್ಟು ನೀರಿರ್ಲಿಕ್ಕಿಲ್ಲ. ನಾನು ಬರುವ ಒಂದು 2 ದಿನಕ್ಕಿಂತ ಮುಂಚೆ ಅಲ್ಲಿ ನೀರು ಬಂದಿತ್ತಂತೆ, ಸ್ವಲ್ಪ ಶಾಪಿಗೆಲ್ಲ ಹೋಗಿತ್ತಂತೆ. ಸೊ ಇದು ಕಾಣಿಸ್ತಿದೆ ಅಲ್ಲ, ಇದು ನೆರೆಗೋಸ್ಕರ ಮಾಡಿದಂತ ರೋಡ್. ನೆರೆ ಬಂದದಕ್ಕೆ ನಾವೆಲ್ಲ ಎಸ್ಕೇಪ್ ರೋಡ್ ಅಂತ ಹೇಳ್ತೇವೆ. ನೆರೆ ವಿಮೋಚನಾ ರಸ್ತೆ ಇದು. ಮೊನ್ನೆ ಕೂಡ ನೆರೆ ಬಂದಾಗ ಈ ರೋಡ್ನಲ್ಲೇ ಎಲ್ಲ ಗಾಡಿಗಳೆಲ್ಲ ಹೋಗ್ತಿತ್ತಂತೆ. ಇದುವೇ ನೋಡಿ ಎಸ್ಕೇಪ್ ರೋಡ್ ಸ್ಟಾರ್ಟ್ ಆಗೋದು ಪೇಟೆಯಿಂದ. ಇದುವೇ ಪೇಟೆಯ ರೋಡ್. ನಾನೀಗ ತೋರಿಸ್ತಲ್ಲ, ಅದು ಬಂಟ್ವಾಳದಲ್ಲಿರುವ ಗೌರ್ಮೆಂಟ್ ಹಾಸ್ಪಿಟಲ್. ಇದು ನೋಡಿ ನಮ್ಮ ಬಂಟ್ವಾಳ ಪೇಟೆಯಲ್ಲಿರುವ ವೆಂಕಟರಮಣ ದೇವಸ್ಥಾನ. ನೆಕ್ಸ್ಟ್ ನಾವು ಬಂದ್ವಿ ಬಂಟ್ವಾಳದಲ್ಲಿ ಹರಿಯುವಂತ ನೇತ್ರಾವತಿ ನದಿಗೆ. ಎಷ್ಟು ಫ್ಲೋ ಇದೆ ನೀರಿಂದು. ಈಗ 2 ದಿನದಿಂದ ಅಷ್ಟು ಮಳೆ ಇರ್ಲಿಲ್ಲ, ಹಾಗೆ ಸ್ವಲ್ಪ ಕಡಿಮೆ ಆಗಿದೆ ಅನ್ಸುತ್ತೆ.
ಇವಾಗ ಒಂದು ನದಿ ತೋರಿಸಿದಲ್ಲ, ಅದು ನೇತ್ರಾವತಿ ನದಿ. ಇದು ಬಂಟ್ವಾಳ ಪೇಟೆಯಲ್ಲಿ ಹರಿತದೆ. ಇದು ನಮಗೆ ನಮ್ಮ ಮನೆಯಿಂದ 2 ಕಿಲೋಮೀಟರ್ಸ್ ದೂರದಲ್ಲಿದೆ. ಆದರೆ ಈಗ ನೆರೆ ಉಂಟಲ್ಲ, ನಮ್ಮ ಮನೆ ಎರಡು ಮನೆ ಮುಂದೆ ತನಕ ಆ ನೆರೆ ಬಂದಿತ್ತಂತೆ, 74ರ ನೆರೆ. ಆ ಮನೆ ಆಗ ಇರಲಿಲ್ಲ ಅಂತೆ, ಬಟ್ ಅದೇ ನಮ್ಮ ಮನೆಗಿಂತ ಎರಡು ಮನೆ ಮುಂದೆ ತನಕ 74ರಲ್ಲಿ ನೆರೆ ಬಂದಿದೆ. ಅದು ಒಂದೇ ದಿನಕ್ಕೆ ಹೋದ ಕಾರಣ ಈಚೆ ಬರಲಿಲ್ಲ, ಇಲ್ಲದಿದ್ರೆ ನಮ್ಮ ಮನೆ ತನಕ ಕೂಡ ನೆರೆ ಬರ್ತಿತ್ತು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಮತ್ತು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಐಡಿಯನ್ನು ಇಲ್ಲಿ ಮೆನ್ಷನ್ ಮಾಡಿದ್ದೇನೆ, ಅದರಲ್ಲಿ ಕೂಡ ಫಾಲೋ ಮಾಡಿ. Until next video, take care, bye bye.